ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir.
Sir, Mahindra ಸುಪ್ರೋನ ಇದೆ ಗಾಡಿ?
ಸರ್, ಮ್ಯಾಕ್ಸಿಮಮ್ ಸರ್ ಅದು, Mahindra Maxima plus.
ಮಾಡಲ್ ಎಷ್ಟು ಗಾಡಿ?
ಸರ್, 15 ಸರ್.
15. ಓನರ್ ಎಷ್ಟಾಗಿದಾರಣ್ಣ?
ಸರ್, ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಇದೆ ಸರ್. ಫ್ರೆಶ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಸರ್, ಗಾಡಿ ರನ್ನಿಂಗು 88,000 ಚಿಲ್ಲರೆ ಆಗಿದೆ ಸರ್.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ ಸರ್.
ಕ್ಯಾಶಲ್ಲಿ ಐತೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಹಾಕ್ಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ sir.
Four gear, five gear ಇದು?
Four gear sir.
Four gear. 18 18 ಕೊಡುತ್ತೆ ಮೈಲೇಜು, 18 20?
ಸರ್, 20 ಬರುತ್ತೆ ಸರ್.
20 ಕೊಡುತ್ತೆ. 2000 ಎಷ್ಟು ಮಾಡಲು?
2015 ಸರ್.
15. ಲೊಕೇಶನ್ ಏನೇನು ಗಾಡಿ ಇರೋದು?
Sir, Magadi road, Goldarahatti sir, Bengaluru.
Bengaluru. Engine ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ sir, sealed engine sir.
Sealed engine ಇದೆ.
ಹಾಂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಲ್ಲ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಅನ್ನೋದೇನಿಲ್ಲ. ಗಾಡಿ ಫುಲ್ ಕಂಡೀಷನ್ ಆಗಿದೆ, ಗುಡ್ ಕಂಡೀಷನ್ ಇದೆ.
ಟಾರ್ಪಲ್ ಹಾಕ್ಸಿದ್ದೀರಾ?
ಸರ್, ಹಾಂ ಸರ್, ಟಾರ್ಪಲ್ಲು ಮತ್ತು ಈಗ ಹೊಸ ಟೈರ್ ಹಾಕ್ಸಿದ್ದೀನಿ ಸರ್. 500 ಕಿಲೋಮೀಟರ್ನೂ ಓಡಿಲ್ಲ.
ಅಷ್ಟೇ ಹಾಕ್ಸಿದ್ದೀರಾ?
ಹೊಸ ಟೈರ್ ಹಾಕ್ಸಿದ್ದೀನಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದರೆ?
88,000 ಚಿಲ್ಲರೆ ಆಗಿದೆ ಸರ್.
98 ಚಿಲ್ಲರೆ ಹೊಡೈತೆ.
ಹಾಂ ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟ್ ಇದು?
ಸರ್, 1.90 ಹೇಳ್ತೀವಿ ಸರ್.
1.90.
ಹಾಂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ಲು 1.80, 1.85 ಆಗುತ್ತೆ ಸರ್.
ಲೊಕೇಶನ್ ಏನಂದ್ರೆ ಅಣ್ಣ?
Sir, Magadi road, Goldarahatti.
Magadi road, Gollarahatti. Mahindra Maximo ಇದು?
ಹಾಂ sir. Mahindra Maxima plus sir.
Mahindra Maximo plus, four gear ಗಾಡಿ.
ಹಾಂ ಸರ್, ಫೋರ್ ಗೇರ್.
20 ಮೈಲೇಜ್ ಬರುತ್ತೆ.
ಹಾಂ ಸರ್.
ಟಾರ್ಪಲಿನ್ ಗಾಡಿ ಅಲ್ಲ ಇದು?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Okay.